ಪ್ರತಿಷ್ಠಿತ ಮುದ್ದೇನಹಳ್ಳಿಯ ಸಂಪೋಷನ್ ಪ್ರಾಜೆಕ್ಟ್ ವತಿಯಿಂದ ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ಆಹಾರದಲ್ಲಿ ಪೌಷ್ಟಿಕಾಂಶದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಗುಡಿಬಂಡೆಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜಿಸಲಾಗಿತ್ತು.
ಡೈಲಿ. ಬಟ್ ಅವ್ರಿಗೆಲ್ಲ ಸಿಗ್ತಾ ಇರೋದು ಎಷ್ಟು? ಅರ್ಧಕ್ಕೆ ಅರ್ಧನೇ ಇರುತ್ತೆ. ಅವ್ರು ತೂಕ ಎಷ್ಟಿದ್ದಾರೆ ಅಂತ ಕೇಳ್ಬೋದು. ಇವಾಗ ತೂಕ ಎಷ್ಟಿದ್ದಾರೆ ನೀವು? ಅಂದಾಜಾಗಿ ನಿಮ್ದು ಎಷ್ಟಿರ್ಬೋದು? ಡೈಲಿ ಯಾವ ಒಂದು ತಿಂಗಳ ಮುಂಚೆ ಹಾಕಿರ್ತೀರ? 65 ಕೆಜಿ.
ತಾಯಿ ಮತ್ತು ಮಗುವಿನ ಆರೋಗ್ಯ ಇಡೀ ದೇಶದ ಪ್ರಗತಿಯ ಮೇಲೆ ಪರಿಣಾಮ ಬೀರುತ್ತದೆ. ಗರ್ಭಿಣಿ ಮಹಿಳೆ ಸಂಪೂರ್ಣ ವಿಟಮಿನ್ ಯುಕ್ತ ಸಮತೋಲನ ಆಹಾರ ಸೇವಿಸಬೇಕು. ಈ ಕುರಿತಾಗಿ ಮಹಿಳೆಯರಲ್ಲಿ ಅರಿವು ಮೂಡಿಸಲು ಮುದ್ದೇನಹಳ್ಳಿಯ ಸಂಪೋಷನ್ ಪ್ರಾಜೆಕ್ಟ್ನಂತಹ ಸಂಸ್ಥೆಗಳು ಶ್ರಮಿಸುತ್ತಿವೆ. ಈ ಕಾರ್ಯಕ್ರಮದಲ್ಲಿ gudibande ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ತಾಯಿ ಮತ್ತು ಮಗುವಿಗೆ ಬೇಕಾಗುವ ಪ್ರೋಟೀನ್ ಯುಕ್ತ ಆಹಾರವನ್ನು ಅಳತೆ ಸಮೇತ ತಿಳಿಸಿ ಅರಿವು ಮೂಡಿಸುತ್ತಿರುವ ಇಂತಹ ಕಾರ್ಯಕ್ರಮಗಳು ಪ್ರತಿ ಹಳ್ಳಿಯಲ್ಲಿ ನಡೆಯಬೇಕಾಗಿದೆ ಎಂದು ತಿಳಿಸಿದರು.
ನಾವೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹಿತ ಭಾಗಿಯಾಗಿದ್ದೀವಿ. ನಮಗೆಲ್ಲರಿಗೂ ಗೊತ್ತಿದೆ, ದೇಶ ಮುಂದುವರಿಬೇಕು ಅಂತ ಹೇಳಿದ್ರೆ ಎರಡೇ ಎರಡು ದಿಕ್ಸೂಚಿ ಇದೆ. ಒಂದು ತಾಯಿ ಮರಣದ ಪ್ರಮಾಣ, ಇನ್ನೊಂದು ಮಗುವಿನ ಮರಣದ ಪ್ರಮಾಣ. ಅದು ಎಲ್ಲಿವರೆಗೆ ಕಡಿಮೆ ಇರುತ್ತೆ ಅಲ್ಲಿವರೆಗೆ ದೇಶ ಪ್ರಗತಿ ಆಗ್ತಾ ಇದೆ ಅಂತ ಅರ್ಥ. ನಿಮ್ಗೆ ಯಾವುದೇ ಆರೋಗ್ಯ ಆಸ್ಪತ್ರೆಗಳಲ್ಲಿ ಔಷಧಿಗಳ ಮುಖಾಂತರ, ಇಂಜೆಕ್ಷನ್ಗಳ ಮುಖಾಂತರ, ಗ್ಲೂಕೋಸ್ಗಳ ಮುಖಾಂತರ ಸಿಗ್ತಕ್ಕಂಥದ್ದಲ್ಲ. ಸೊ ಆಹಾರಕ್ಕೆ ತನ್ನದೇ ಆಗಿರ್ತಕ್ಕಂಥ ಅತ್ಯುತ್ಕೃಷ್ಟ ಮಹತ್ವ ಇದೆ ಅಂತಕ್ಕಂಥದ್ದನ್ನ ಸಾರ್ಲಿಕ್ಕಾಗಿ ನಮ್ಮ ಶ್ರೀ ಸತ್ಯಸಾಯಿ ಲೋಕಸೇವಾ ಟ್ರಸ್ಟ್ muddenahalli ಅವರ ಕಡೆಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ಒಂದು ಸಂಪೋಷನ್ ಪ್ರಾಜೆಕ್ಟ್ನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆದು ಅದರ ಮೂಲಕ ನೀವು ಅದನ್ನು ಪಾಲನೆ ಮಾಡಿದ್ದೆ ಆದರೆ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ. ತಾಯಿ ಮರಣದ ಪ್ರಮಾಣವನ್ನು ನಾವು ಶೂನ್ಯಕ್ಕೆ ತರಬೇಕು. ಹಾಗೆಯೇ ಶಿಶುವಿನ ಮರಣದ ಪ್ರಮಾಣ ಏನಿದೆ ಅದನ್ನು ಸಹಿತ ಶೂನ್ಯಕ್ಕೆ ತರಬೇಕು. ನಾವೀಗ ಆಲ್ರೆಡಿ ಅದರ ದಾರಿಯಲ್ಲಿ ಒಂದು ಮಹೋನ್ನತ ದಾಪುಗಾಲನ್ನು ಇಟ್ಟಿದ್ದೀವಿ. ಸುಮಾರು 10 ವರ್ಷಗಳ ಹಿಂದೆ 69 ಇದ್ದಿರ್ತಕ್ಕಂಥ ಏನು ಶಿಶುವಿನ ಮರಣದ ಪ್ರಮಾಣ ಇವಾಗ ನಾವು ಕೇವಲ 13ಕ್ಕೆ ತಂದು ನಿಲ್ಲಿಸಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಗಳ ಮುಖಾಂತರನೇ ನಾವು ಇಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಸಂಪೋಷನ್ ಪ್ರಾಜೆಕ್ಟ್ನ ರಾಜೇಶ್ ಹಾಗೂ ಪವನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮಹಿಳೆಯರಿಗೆ ಪೌಷ್ಟಿಕಾಹಾರದ ಮಹತ್ವದ ಕುರಿತು ಅರಿವು ಮೂಡಿಸಿದರು.
ಮಗುಗೆ ಹಾಲು ಸಿಗುತ್ತೆ ಚೆನ್ನಾಗಿ ಅಂತ ಪ್ರತಿಯೊಂದು ತೋರಿಸಿರ್ತಾರೆ. ಅದೆಲ್ಲ ವಿಡಿಯೋಸ್ ಇರುತ್ತೆ. 150 ಅಷ್ಟು ವಿಡಿಯೋಸ್ ಇರುತ್ತೆ. ಅದು ಕನ್ನಡ, ತೆಲುಗು, ಇಂಗ್ಲೀಷು, ಮರಾಠಿ, ತಮಿಳು ಎಲ್ಲ ಥರದ್ದು ಲ್ಯಾಂಗ್ವೇಜಸ್ ಇರುತ್ತೆ. ಅದರಲ್ಲಿ ನೀವು ನೋಡ್ಕೊಂಡು ಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ನಿಮಗೆ ಅನ್ಸುತ್ತೋ ಅದೆಲ್ಲ ನೋಡ್ಕೊಬೋದು ನೀವು.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ತಹಸೀನ್ ಮುಬಾರಕ್, ಹಿರಿಯ ಆರೋಗ್ಯ ಸಂರಕ್ಷಣಾಧಿಕಾರಿ ಲಕ್ಷ್ಮೀ ನರಸಮ್ಮ, muddenahalliಯ samposhanprojectನ ರಾಜೇಶ್ ಹಾಗೂ ಪವನ್, ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.